Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸ್ಬೋದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ನಮ್ಮ ಗ್ರೂಪ್ಗಳಿಗೆ ಜಾಯ್ನ್ ಆಗಬೇಕಾದ್ರೆ ಕೆಳಗಡೆ ಲಿಂಕ್ ಇದೆ, ನೀವು ಅದರಲ್ಲಿ ಜಾಯ್ನ್ ಆಗಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ತಂದೆ ತಾಯಿಗಳಾದಂಥವರು ತಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು. ಹಾಗಾದರೆ ಈ ಸಮಯಗಳಲ್ಲಿ ಈ ದಿನಗಳು ಬಹಳ ಕೆಟ್ಟವುಗಳಾಗಿದೆ ಎಂದು ನಮಗೆ ವಾಕ್ಯ ತಿಳಿಯಪಡಿಸ್ತದೆ. ಸೊ ನೋಡುವಂಥ ವಿಷಯಗಳಾಗಿರ್ಬೋದು, ಕೇಳುವಂಥ ವಿಷಯಗಳು, ಅವ್ರು ಹೋಗುವ ಸಹವಾಸಗಳಾಗಿರ್ಬೋದು, ಇವೆಲ್ಲದರಿಂದ ಮಕ್ಕಳನ್ನು ಸಂರಕ್ಷಿಸಬೇಕಾದ್ರೆ ತಂದೆ ತಾಯಂದಿರ ಪ್ರಾರ್ಥನೆಯು ಬಹುಮುಖ್ಯವಾಗಿರ್ತದೆ. ನಿಮ್ಮ ಪ್ರಾರ್ಥನೆಯು ನಿಮ್ಮ ಮಕ್ಕಳ ಭವಿಷ್ಯತ್ತನ್ನು ಕಾಯುವಂಥದ್ದಾಗಿದೆ. ಅನೇಕ ಬಾರಿ ಕೆಲಸ ಕೆಲಸ ಎಂದು ಹೇಳಿ ಅನೇಕರು ಕುಟುಂಬದ ಕುರಿತಾಗಿ ಫೋಕಸ್ ಮಾಡೋದಿಲ್ಲ. ಅಂದರೆ ಮಕ್ಕಳ ಕುರಿತಾಗಿ ಬರೀ ಅವರಿಗೆ ಬೇಕಾದಂತಹ ಆರ್ಥಿಕವಾಗಿ ಬೇಕಾದಂತಹ ವಿಷಯಗಳನ್ನು ಹೆಚ್ಚಾಗಿ ಫೋಕಸ್ ಮಾಡ್ತಾರೆ. ಆದರೆ ಆತ್ಮಿಕ ವಿಷಯಗಳನ್ನು ಫೋಕಸ್ ಮಾಡೋದಿಲ್ಲ. ಒಂದು ಸಮಯ ಬರುವಾಗ ಆ ಮಕ್ಕಳು ಅವರಿಗೆ ಬೆಲೆನ ಕೊಡೋದಿಲ್ಲ, ಆ ಮಕ್ಕಳು ಅವರಿಗೆ ದುಃಖವನ್ನು ತರುವಂಥ ಕೆಲಸಗಳನ್ನು ಮಾಡ್ತಾರೆ. ಹಾಗೆ ನಿಮ್ಮ ಜೀವಿತದಲ್ಲಿ ಆಗಬಾರ್ದಂದ್ರೆ ಈಗಲಿಂದಲೇ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿರಿ. ಯಾವುದಕ್ಕೆಲ್ಲ ಪ್ರಾರ್ಥಿಸಬೇಕು? ನಿಮ್ಮ ಮಕ್ಕಳು ಚಿಕ್ಕ ಮಕ್ಕಳಾಗಿರ್ಬೋದು, ಆ ಚಿಕ್ಕ ಮಕ್ಕಳಿಗೆ ಏನು ಗೊತ್ತಾಗುತ್ತೆ, ನಾವು ಏನು ಹೇಳಿದರೂ ಅರ್ಥ ಆಗೋದಿಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಬೇಡಿ. ನೀವು ಪ್ರಾರ್ಥನೆನ ಮಾಡಿ. ಹಾಗೆ ನಿಮ್ಮ ಮಕ್ಕಳು ಹೈಸ್ಕೂಲ್ಗೆ ಹೋಗುವವರಿಗಾಗಿ ಪ್ರಾರ್ಥನೆ ಮಾಡಿ, ಕಾಲೇಜ್ಗೆ ಹೋಗುವವರಿಗಾಗಿ, 11, 12 ಕ್ಲಾಸ್ ಅಂದರೆ ಫಸ್ಟ್ PUC, second PUC ಓದುವಂಥ ಟೀನೇಜ್ ಮಕ್ಕಳಿಗಾಗಿಯೂ ಕೂಡ ಪ್ರಾರ್ಥನೆ ಮಾಡಿ. ಯಾಕೆಂದರೆ ಅವರು ಹೊರಗೆ ಹೋಗುವ ಸಮಯಗಳಲ್ಲಿ ಅವರನ್ನು ಸೈತಾನನು ಅನೇಕ ವಿಧವಾಗಿ ವಂಚಿಸ್ತಾನೆ. ಇವೆಲ್ಲದರಿಂದ ವಂಚನೆಗೆ ಆ ಮಕ್ಕಳು ಒಳಗಾಗಬಾರ್ದಂದ್ರೆ ನಿಮ್ಮ ಪ್ರಾರ್ಥನೆ ಎಂಬ ರಾಳ ಮಕ್ಕಳ ಸುತ್ತ ಯಾವಾಗಲೂ ಇರಬೇಕು. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ದಿನಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬ ಹೃದಯಗಳನ್ನು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ವಿಶೇಷವಾಗಿ ವಾಕ್ಯಗಳು ಅವರನ್ನು ಬಲಪಡಿಸಲಿ, ಸಂತೈಸಲಿ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಯಾವುದಕ್ಕಾಗಿ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆಯನ್ನ ಮಾಡಬೇಕಂದ್ರೆ, ನೋಡಿ, ಈಗಿನ ಕಾಲ ಬಹುಮೋಸಕರವಾಗಿದೆ. ಮಕ್ಕಳು ಕಾಲೇಜಿಗೆ ಹೋಗ್ತಾರೆ, ಸ್ಕೂಲಿಗೆ ಹೋಗುವಂಥ ಮಕ್ಕಳು ಅನೇಕ ವಿಷಯಗಳನ್ನ ಕಲಿತುಕೊಂಡು ಬರ್ತಾರೆ. ನೀವು ಮನೆಯಲ್ಲಿ ಹೇಳಿಕೊಡದಂಥ ವಿಷಯಗಳನ್ನ ಕಲಿತುಕೊಂಡು ಬರ್ತಾರೆ. ಅನೇಕ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ನಾವು ಗಮನಿಸುವಾಗ ಅವರಿಗೆ ಈಗಿನ ಕಾಲದಲ್ಲಿ ಅನೇಕ ಪಾಪದ ಸಂಗತಿಗಳ ಕುರಿತಾಗಿ ಅನೇಕ ವಿಚಾರಗಳು ಅವರಿಗೆ ಗೊತ್ತುಂಟು. ಇನ್ನು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ.
Second standard, third standard, fourth ಸ್ಟ್ಯಾಂಡರ್ಡಿಗೆಲ್ಲ ಅನೇಕ ವಿಷಯಗಳು ಅವರಿಗೆ ಗೊತ್ತುಂಟು. ಹೇಗೆ ಗೊತ್ತಿದೆ ಅಂದರೆ ಅವರು ಯೂಸ್ ಮಾಡುವಂಥ ಫೋನ್ಗಳ ಮೂಲಕ. ನೀವು ಗಮನಿಸಬೇಕು, ನಿಮ್ಮ ಮಕ್ಕಳು ಫೋನ್ನಲ್ಲಿ ಏನನ್ನ ನೋಡ್ತಾ ಇದ್ದಾರೆ, ಯಾವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಾವಿವತ್ತು ಮಕ್ಕಳಿಗೆ ಫೋನ್ಗಳನ್ನು ಕೊಡ್ತಾ ಇದ್ದೇವೆ ಹೊರತು ದೇವರ ವಾಕ್ಯವನ್ನು ತಿಳಿಯಪಡಿಸ್ತಾ ಇಲ್ಲ. ನಾವು ಸತ್ಯವೇದದಲ್ಲಿ ಕಾಣಲ್ಪಡ್ತೇವೆ, ಯೋಬನು ದಿನಾಲೂ ಕೂಡ ಮುಂಜಾನೆ ಎದ್ದು ತನ್ನ ಮಕ್ಕಳಿಗೋಸ್ಕರ, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಆತನು ಯಜ್ಞವನ್ನ ಮಾಡ್ತಾ ಇದ್ದನು. ಯಾಕೆಂದ್ರೆ ತನ್ನ ಮಕ್ಕಳು ಒಂದು ವೇಳೆ ಮನಸ್ಸಿನಲ್ಲಿ ಏನಾದರೂ ದೇವರ ವಿರುದ್ಧವಾಗಿ ದೋಷಗಳಿದ್ರೆ ಅವುಗಳು ಶುದ್ಧೀಕರಿಸಲ್ಪಡಲಿ ಎಂದು ಅವನು ಪ್ರತಿ ದಿನವೂ ಆ ಮಕ್ಕಳಿಗಾಗಿ ಮೊರೆ ಇಡ್ತಾ ಇದ್ದನು. ನಮಗೂ ಕೂಡ ದೇವರು ಕೊಟ್ಟಿರುವಂಥ ಮಕ್ಕಳಿಗಾಗಿ ನಾವು ಮೊರೆ ಇಡಬೇಕು, ಅದು ನಮ್ಮ ಜವಾಬ್ದಾರಿ ಆಗಿದೆ. ಮೊದಲನೇದಾಗಿ ಯಾವುದಕ್ಕಾಗಿ ನೀವು ಪ್ರಾರ್ಥನೆ ಮಾಡಬೇಕಂದ್ರೆ ನಿಮ್ಮ ಮಕ್ಕಳ ರಕ್ಷಣೆಯ ಕುರಿತಾಗಿ ನೀವು ಪ್ರಾರ್ಥನೆನ ಮಾಡಬೇಕು. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನ ಹೇಳುವ ಪ್ರಕಾರ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಸೊ ಇಲ್ಲಿ ನಮಗೆ ಬರೆಯಲ್ಪಟ್ಟಿರುವ ಪ್ರಕಾರ ನಿತ್ಯ ಜೀವವನ್ನ ನಮ್ಮ ಮಕ್ಕಳು ಪಡೆಯಬೇಕಂದ್ರೆ ಅವರು ರಕ್ಷಣೆ ಹೊಂದಬೇಕು. ದೇವರ ಪ್ರೀತಿಯ ಕುರಿತಾಗಿ ಅವರು ಅರ್ಥ ಮಾಡಿಕೊಳ್ಬೇಕು. ಅವರು ಅರ್ಥ ಮಾಡಿಕೊಳ್ಬೇಕಂದ್ರೆ ತಂದೆ ತಾಯಿಗಳಾದಂಥ ನೀವು ನಿಮ್ಮ ದಿನನಿತ್ಯ ಜೀವಿತದಲ್ಲಿ ಪ್ರತಿನಿತ್ಯವೂ ದೇವರ ಪ್ರೀತಿಯನ್ನ ಅವರ ಜೀವಿತದಲ್ಲಿ ನೀವು ಹೇಳಿಕೊಡಬೇಕು. ಇಸ್ರಾಯೇಲರಿಗೆ ನಾವು ಈ ವಾಕ್ಯವನ್ನು ಅನೇಕ ಸಲ ಧ್ಯಾನಿಸಿದ್ದೇವೆ. ಇಸ್ರಾಯೇಲರಿಗೆ ದೇವರ ಆಜ್ಞೆ ಕೊಡುವಾಗ ನಿಮ್ಮ ಮಕ್ಕಳಿಗೆ ಕೂರುವಾಗಲೂ ಏಳುವಾಗಲೂ ಎಲ್ಲ ಸಮಯಗಳಲ್ಲಿ ಇವುಗಳನ್ನು, ಯಾವುಗಳನ್ನು, ದೇವರ ಧರ್ಮಶಾಸ್ತ್ರವನ್ನು, ದೇವರ ವಾಕ್ಯವನ್ನು ಅವರಿಗೆ ಅಭ್ಯಾಸ ಮಾಡಿಸಿರಿ, ಹೇಳಿಕೊಡಿರಿ ಎಂದು ವಾಕ್ಯ ನಮಗೆ ತಿಳಿಯಪಡಿಸ್ತದೆ. ದಯಮಾಡಿ ನಿಮ್ಮ ಮಕ್ಕಳ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡಿ. ಇವತ್ತು ಅನೇಕ ಯವನಸ್ಥ ಮಕ್ಕಳು ರಕ್ಷಣೆಯನ್ನು ಹೊಂದಿ ಮನೆಯನ್ನು ಬಿಟ್ಟು ಆಚೆ ಹೋಗಿರ್ಬೋದು. ಅವರ ರಕ್ಷಣೆಯನ್ನು ಹಾಳು ಮಾಡುವಂಥ ಅನೇಕ ಕುತಂತ್ರಗಳನ್ನು ಸೈತಾನನು ಅವರ ಜೀವಿತದಲ್ಲಿ ಮಾಡ್ತಾನೆ. ಆ ಸಮಯಗಳಲ್ಲಿ ಅವರ ರಕ್ಷಣೆಯನ್ನು ಅವರು ಕಳೆದುಕೊಳ್ಳದಂತೆ ನೀವು ಪ್ರತಿನಿತ್ಯವೂ ಆ ಮಗುವಿಗಾಗಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಬೇಕು. ಯಾಕೆಂದ್ರೆ ಅವ್ರು ಹೋಗುವಂಥ ಸಹವಾಸಗಳನ್ನ ಕುರಿತು ನೀವು ಪ್ರಾರ್ಥನೆ ಮಾಡಬೇಕು. ಅವರ ಸಹವಾಸಗಳು ಚೆನ್ನಾಗಿರಲಿ, ಅವರು ಮಾಡುವಂಥ ಸಹವಾಸಗಳು ಯಾವುದೂ ಅವರ ರಕ್ಷಣೆಯನ್ನ ಕೆಡಿಸದಂತೆ ನೀವು ಪ್ರಾರ್ಥನೆ ಮಾಡಬೇಕು. ನೀವು ಪ್ರಾರ್ಥನೆಯನ್ನ ಮಾಡುವಾಗ ಖಂಡಿತವಾಗಿಯೂ ಅಲ್ಲಿ ನೀವು ಜಯವನ್ನ ಸಾಧಿಸಲಿಕ್ಕೆ ಸಾಧ್ಯವಾಗ್ತದೆ. ನಾನೊಮ್ಮೆ ಒಂದು ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋನ ನೋಡಿದ್ದೆ. ಇಬ್ಬರು ಮಕ್ಕಳು ಮಾತನಾಡಿಕೊಂಡು ಹೋಗ್ತಾ ಇರ್ತಾರೆ. ಆ ಹೋಗುವಂಥ ಸಮಯದಲ್ಲಿ ಒಂದು ಮಗುವಿನ ಮೇಲೆ ಸೈತಾನನ ಕ್ರಿಯೆಗಳು ಅಟ್ಯಾಕ್ ಮಾಡಲಿಕ್ಕೆ ಬರ್ತಾ ಇರ್ತದೆ. ಅದೇ ಇನ್ನೊಂದು ಮಗುವಿನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬರುವಾಗ ಅಲ್ಲಿ ಒಂದು ಶಕ್ತಿ ಆ ಮಗುವಿನ ಮೇಲೆ ಆ ಸೈತಾನನು ದಾಳಿ ಮಾಡದಂತೆ ತಡೀತಾ ಇತ್ತು. ಆ ಯಾವ ಶಕ್ತಿ ತಡೀತಾ ಇತ್ತಂದ್ರೆ, ತನ್ನ ತಾಯಿ ತಂದೆ ಮಾಡುವಂಥ ಪ್ರಾರ್ಥನೆಯ ಶಕ್ತಿ ಆ ಮಗುವಿಗೆ ಯಾವ ಹಾನಿಯನ್ನ ಸೈತಾನನಿಂದ ಮಾಡದಂತೆ ಅಲ್ಲಿ ತಡೀತಾ ಇತ್ತು. ನಮಗೆ ಗೊತ್ತಿಲ್ಲದೆ ಅನೇಕ ಬ್ಯಾಟಲ್ಗಳಿದೆ, ಯುದ್ಧಗಳಿದೆ. ಸೈತಾನನು ನಮ್ಮ ಹಿಂದೆ ಅನೇಕ ಯೋಜನೆಗಳನ್ನ ಮಾಡ್ತಾ ಇರ್ತಾನೆ. ಆ ಯೋಜನೆಗಳಿಗೆ ನಮ್ಮ ಮಕ್ಕಳು ಬಲಿಯಾಗಬಾರ್ದಂದ್ರೆ ನಾವು ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಮಕ್ಕಳ ರಕ್ಷಣೆಗೋಸ್ಕರ ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ಇವತ್ತು ಅನೇಕ ಸಹೋದರರಿಗೆ ಸಹೋದರರಿಗೆ ಮಕ್ಕಳಿಗೋಸ್ಕರ ಯಾವುದಕ್ಕಾಗಿ ಪ್ರಾರ್ಥನೆ ಮಾಡಬೇಕೆಂಬ ಜ್ಞಾನ ಇಲ್ಲ. ನಾವು ಜ್ಞಾನವಂತರಾಗಿ ಮಕ್ಕಳ ರಕ್ಷಣೆಗಾಗಿ ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ನಮ್ಮ ಪ್ರಾರ್ಥನೆಗಳೇನಾಗಿರುತ್ತೆ? ನನ್ನ ಮಗ ಚೆನ್ನಾಗಿ ಓದಲಿ, ಎಲ್ಲರಿಗಿಂತ ಫಸ್ಟ್ ರ್ಯಾಂಕ್ ಬರಲಿ, ನನ್ನ ಮಗ ಹೀಗಿರಬೇಕು ಹಾಗಿರಬೇಕು, ನನ್ನ ಮಗನು ಹೆಚ್ಚಾಗಿ ಸ್ಕೋರ್ ಮಾಡಬೇಕು, ನನ್ನ ಪ್ರತಿಷ್ಠೆನ ಕಾಪಾಡಬೇಕು, ಹೀಗೆ ನಾವು ಪ್ರಾರ್ಥನೆನ ಮಾಡ್ತೇವೆ. ನನ್ನ ಮಗನು ಎಲ್ಲದರಲ್ಲೂ ತುಂಬ ಟ್ಯಾಲೆಂಟ್ ಆಗಿರಬೇಕು, ಅವನಿಗೆ ಜ್ಞಾನ ಬೇಕು, ಲೋಕದ ಜ್ಞಾನಕ್ಕಾಗಿ ನಾವು ತುಂಬ ಪ್ರಾರ್ಥನೆಗಳನ್ನು ಮಾಡ್ತೇವೆ. ಆದರೆ ಆ ಮಗುವಿನ ಆತ್ಮಿಕ ಜೀವಿತದ ಕುರಿತಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವಾ? ಒಮ್ಮೆ ಯೋಚನೆ ಮಾಡಿ. ನಿಮ್ಮ ಮಕ್ಕಳ ರಕ್ಷಣೆಗಾಗಿ ನೀವು ಪ್ರಾರ್ಥನೆನ ಮಾಡ್ತಾ ಇದ್ದೀರಾ? ನಿಮ್ಮ ಮಕ್ಕಳ ರಕ್ಷಣೆಗಾಗಿ ನೀವು ಪ್ರಾರ್ಥನೆ ಮಾಡಬೇಕು. ನೀವು ಬರೀ ನೀವು ಯೇಸುವನ್ನ ನಂಬಿಕೊಂಡು ನಿಮ್ಮ ಮಕ್ಕಳು ಕೂಡ ನಂಬಿಕೊಂಡಿದ್ದಾರೆ ಅಂತ ನೀವು ಸುಮ್ಮನೆ ಆಗಬಾರದು. ನೀವು ಯೇಸುವನ್ನ ನಂಬಿ ರಕ್ಷಣೆಯನ್ನು ಹೊಂದಿರುವುದಾದರೆ, ರಕ್ಷಣೆ ಅನ್ನುವಂಥದ್ದು ಇದು ಸಪ್ರೇಟ್ ಆಗಿರುವಂತಹ ಅನುಭವಗಳು. ತಂದೆ ತಾಯಿಗಳು ರಕ್ಷಣೆ ಹೊಂದಿದ್ದಾರೆ ಅನ್ನುವ ಮಾತ್ರಕ್ಕೆ ಮಗನು ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಮಗನು ಕೂಡ ರಕ್ಷಣೆ ಹೊಂದಬೇಕು. ಆದ ಕಾರಣ ಆ ಮಗುವು ಆದಷ್ಟು ಬೇಗ ಕರ್ತನಾದ ಯೇಸು ಕ್ರಿಸ್ತನ ಪ್ರೀತಿಯನ್ನು ಅರಿತುಕೊಂಡು ಆತನ ಪ್ರೀತಿಯನ್ನು ತನ್ನ ಜೀವಿತದಲ್ಲಿ ಸ್ವೀಕರಿಸಿ ಸ್ವಂತ ರಕ್ಷಕನಾಗಿ ಯೇಸುವನ್ನೇ ರಕ್ಷಕನು, ತನ್ನ ಪಾಪಗಳನ್ನು ಒಪ್ಪಿಕೊಂಡು ಯೇಸುವನ್ನೇ ಸ್ವಂತ ರಕ್ಷಕನು ಎಂದು ಆ ಮಗುವು ಅರಿಕೆ ಮಾಡಿ ದೇವರಲ್ಲಿ ಮಾನಸಾಂತರವನ್ನು ಕಂಡುಕೊಳ್ಳಬೇಕೆಂದು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಎಷ್ಟು ಜನರು ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಹೈಸ್ಕೂಲ್ ಹೋಗುವಂಥ ನಿಮ್ಮ ಮಕ್ಕಳಿಗಾಗಿ ನೀವು ಹೀಗೆ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಸ್ಕೂಲ್ ಹೋಗುವ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ದಯಮಾಡಿ, ಇದು ಕೆಟ್ಟ ಕಾಲವಾಗಿದೆ. ಮಕ್ಕಳನ್ನ ನಾವು ಅನೇಕ ಸಲ ನೆನೆಸ್ತೇವೆ, ನಮ್ಮ ಮಕ್ಕಳು ಸರಿಯಾಗೇ ಇದ್ದಾರೆ, ಆದರೆ ನಿಮ್ಮ ಮಕ್ಕಳ ಸಹವಾಸಗಳು ಸರಿಯಾಗಿದೆಯಾ ಎಂದು ಯೋಚನೆ ಮಾಡಿ. ನಿಮ್ಮ ಮಕ್ಕಳು ಆತ್ಮಿಕರಾಗೇ ಇರ್ತಾರೆ, ಸಂಡೇ ಸ್ಕೂಲಿಗೆ ಹೋಗ್ತಾರೆ, ಯೂತ್ ಮೀಟಿಂಗಿಗೆ ಹೋಗ್ತಾರೆ, ಆದರೆ ಅವ್ರು ಹೋಗುವ ಸಹವಾಸಗಳು ಅನೇಕ ಬಾರಿ ಅವರನ್ನು ಏನು ಮಾಡ್ತದೆ ಅಂದರೆ ದೇವರ ಪ್ರೀತಿಯಿಂದ ಅಗಲಿಸುವಂಥದ್ದಾಗಿದೆ. ಹಾಗಾಗಿ ಅವರ ಸಹವಾಸಗಳು ಯಾವುದು ಕೂಡ ಅವರ ರಕ್ಷಣಾ ಜೀವಿತವನ್ನು ಹಾಳು ಮಾಡದಂತೆ ನಾವು ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ, ಅವರಲ್ಲಿ ಕ್ರಿಸ್ತನ ಪ್ರೀತಿಯು ಹೆಚ್ಚಾಗ್ಲಿಕ್ಕಾಗುವಂತೆ ನಾವು ಪ್ರಾರ್ಥನೆ ಮಾಡಬೇಕು. ಮಾರ್ಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 30ನೇ ವಚನದಲ್ಲಿ ಹೇಳುವ ಪ್ರಕಾರ, ನಮ್ಮ ದೇವರಾದ ಕರ್ತನು ಒಬ್ಬನೇ ದೇವರು, ನಿನ್ನ ದೇವರಾದ ಕರ್ತನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಬುದ್ಧಿಯಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕೆಂಬುದೇ ಮೊದಲನೆಯ ಆಜ್ಞೆ. ಇಲ್ಲಿ ನಾವು ಬರೆಯಲ್ಪಟ್ಟಿರುವ ಪ್ರಕಾರ ದೇವರನ್ನ ಆ ಮಗುವು ಪೂರ್ಣ ಮನಸ್ಸಿಂದ ಪ್ರೀತಿಸಬೇಕು, ಪೂರ್ಣ ಬುದ್ಧಿ ಪೂರ್ಣ ಶಕ್ತಿಯಿಂದ ಪ್ರೀತಿಸಬೇಕು. ಲೋಕವು ಅರ್ಧ, ದೇವರು ಅರ್ಧ, ಈ ಎರಡೂ ಕಡೆ ಪ್ರಯಾಣ ಮಾಡುವಂತಹ ಅನೇಕ ಯವನಸ್ಥರಿದ್ದಾರೆ. ತಂದೆ ತಾಯಿಗಳ ಮುಂದೆ ಮಾತ್ರ ಆತ್ಮಿಕರಾಗಿ ಸಂಡೇ ಸ್ಕೂಲ್ಗೆ ಹೋಗೋದೇನು, ಚರ್ಚಿಗೆ ಹೋಗುವಾಗ ಆರಾಧನೆಗಳನ್ನು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ತಂದೆ ತಾಯಿಗಳು ಇಲ್ಲದೆ ಇರುವ ಸಮಯದಲ್ಲಿ ಲೋಕ ವಿಷಯಗಳಿಗೆ ಹೆಚ್ಚಾಗಿ ಒತ್ತು ಕೊಡ್ತಾರೆ. ನಿಮ್ಮ ಮಕ್ಕಳು ಹೀಗೆ ಆಗಬಾರ್ದೆಂದರೆ ನೀವು ನಿಮ್ಮ ಮಕ್ಕಳಲ್ಲಿ ದೇವರ ಪ್ರೀತಿ ಹೆಚ್ಚಾಗ್ಲಿಕ್ಕಾಗುವಂತೆ, ದೇವರನ್ನ ಪ್ರೀತಿಸುವಂಥ ಮನಸ್ಸು ಆ ಮಕ್ಕಳಲ್ಲಿ ಉಂಟಾಗ್ಲಿಕ್ಕಾಗುವಂತೆ ನೀವು ಪ್ರಾರ್ಥನೆಯನ್ನ ಮಾಡಿರಿ. ನಾಲ್ಕನೇದಾಗಿ ದೇವರ ಮಾರ್ಗವನ್ನು ಅನುಸರಿಸುವಂಥ ಮಕ್ಕಳಾಗಿ ಅವರು ನಡಿಲಿಕ್ಕೆ ನೀವು ಪ್ರಾರ್ಥನೆಯನ್ನ ಮಾಡಿ. ಇವತ್ತು ನಮ್ಮ ಮುಂದೆ ಅನೇಕ ಮಾರ್ಗಗಳಿದೆ. ಸುಲಭವಾಗಿ ಹೋಗುವಂಥ ಮಾರ್ಗಗಳು ಅದು ನಾಶನಕರವಾದ ಮಾರ್ಗವಾಗಿರ್ತದೆ. ಇಂದು ಮಕ್ಕಳಿಗೆ ಏನನ್ನ ಇಷ್ಟಪಡ್ತಾರೆ ಅಂದರೆ, ಆಕರ್ಷಣೆಗಳು ಒಳಗಾಗ್ತಾರೆ ಅಂದರೆ, ಯಾವುದು ಸುಲಭವಾಗಿ ಸಕ್ಸಸ್ ಸಿಗ್ತದೆ, ಯಾವುದು ಸುಲಭವಾಗಿ ಅವರ ಯಶಸ್ಸನ್ನು ತಂದು ಕೊಡ್ತದೋ ಅಂಥ ವಿಷಯಗಳಿಗೆ ಅನೇಕ ಯವನಸ್ಥರಿಂದು ಅಟ್ರಾಕ್ಟ್ ಆಗ್ತಾ ಇದ್ದಾರೆ, ಆಕರ್ಷಣೆಗೆ ಒಳಗಾಗ್ತಾ ಇದ್ದಾರೆ. ಹೀಗೆ ಒಳಗಾದಂಥ ಯವನಸ್ಥರು ಎಷ್ಟೋ ಜನ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ, ಸಾಲಗಳಲ್ಲಿದ್ದಾರೆ, ಅನೇಕರು ಸೂಸೈಡ್ಗಳನ್ನು ಮಾಡಿಕೊಂಡಿದ್ದಾರೆ. ಕಾರಣ ಏನಂದರೆ ಅಡ್ಡದಾರಿಯಲ್ಲಿ ಸಕ್ಸಸ್ಸನ್ನು ಹುಡುಕಿದ ಕಾರಣ. ಜೂಜಾಡುವಂಥದ್ದು, ದುಡ್ಡಿನ ಆಟಗಳನ್ನು ಆಡುವಂಥದ್ದು, ಇವುಗಳಿಗೆಲ್ಲ ಅನೇಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ಹಣಗಳನ್ನು ಹಾಕಿದರೆ ನಿಮಗೆ ಇಷ್ಟು ಹಣ ಹಾಕಿದರೆ ಇಷ್ಟು ಹಣ ವಾಪಸ್ ಬರ್ತದೆ ಅಂತ ಹೇಳುವಾಗ ಅನೇಕರು ಆ ಒಂದು ಟ್ರ್ಯಾಪ್ನಲ್ಲಿ ಬಿದ್ದು ಹೋಗ್ತಾರೆ. ಅದ್ರ ಹಿಂದೆ ವರ್ಕ್ ಆಗುವಂಥದ್ದು ಎಲ್ಲವೂ ಕೂಡ ಯಾರಾಗಿರ್ತಾರೆ ಅಂದರೆ ಮನುಷ್ಯನು ಆ ಹಿಂದೆ ಇರೋದಿಲ್ಲ. ಇವತ್ತು ಅನೇಕರು ಅನೇಕ ಆ್ಯಪ್ಗಳಲ್ಲಿ ದುಡ್ಡನ್ನು ಹಾಕುವಾಗ ಸ್ವಲ್ಪ ದುಡ್ಡು ಬರ್ತದೆ ಅಂತ ಹೇಳಿ ಸ್ಟಾರ್ಟಿಂಗಲ್ಲಿ ನೀವು ಹಾಕುವಾಗ ಅದೆಲ್ಲ ಮೆಷಿನಲ್ಲಿ ಡಿಫಾಲ್ಟ್ ಆಗಿ ಸೆಟ್ ಮಾಡಿರ್ತಾರೆ. ನೀವು ಸ್ಟಾರ್ಟಿಂಗಲ್ಲಿ ಹಾಕುವಾಗ ಅದು ನಿಮಗೆ ಬರ್ತದೆ. ಅದೇ ನೀವು ಹೆಚ್ಚೆಚ್ಚಾದ ಹಣಗಳನ್ನು ಹಾಕುವಾಗ ನಿಮ್ಮ ಹಣಗಳನ್ನು ನೀವು ಕಳೆದುಕೊಂಡು ನಿಮ್ಮ ಕೆಲಸಗಳಲ್ಲಿ ಅಥವಾ ಯವನಸ್ಥರು ವಿದ್ಯಾಭ್ಯಾಸ ಮಾಡಲಿಕ್ಕೆ ತಂದೆ ತಾಯಿಗಳು ಕೊಟ್ಟಂತಹ ಹಣಗಳನ್ನು ನಾಶಪಡಿಸಿಕೊಳ್ತಾರೆ. ಹಾಗಾಗಿ ಇವತ್ತು ಅನೇಕ ಮಾರ್ಗಗಳಿದೆ. ಮದುವೆ ಆಗಲಿಕ್ಕೆ ಅನೇಕರು ತಪ್ಪಾದ ಮಾರ್ಗಗಳನ್ನು ಆರಿಸಿಕೊಳ್ತಾ ಇದ್ದಾರೆ. ಅನೇಕ ಯವನಸ್ಥ ಯುವತಿಯರು, ಅನೇಕ ಯವನಸ್ಥ ಯುವಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ದೇವರ ಚಿತ್ತವನ್ನು ಬಿಟ್ಟು ದೇವರ ಮಾರ್ಗವನ್ನು ಅನುಸರಿಸದೆ, ದೇವರ ಹಾದಿಯನ್ನು ಅನುಸರಿಸದೆ ಅವರ ಮನಸ್ಸಿಗೆ ತೋಚುವಂತಹ, ಅವರ ಕಣ್ಣಿಗೆ ಕಾಣುವಂತಹ ವಿಷಯಗಳನ್ನೇ ಅನುಸರಿಸ್ತಾ ಇದ್ದಾರೆ. ಇವುಗಳು ನಮ್ಮ ಮಕ್ಕಳ ಜೀವಿತದಲ್ಲಿ ನೆರವೇರಬಾರ್ದಂದ್ರೆ ನಾವು ಪ್ರಾರ್ಥನೆ ಮಾಡಬೇಕು. ದೇವರೇ, ನನ್ನ ಮಗನ ಜೀವಿತದಲ್ಲಿ, ನನ್ನ ಮಗಳ ಜೀವಿತದಲ್ಲಿ ನಿಮ್ಮ ಚಿತ್ತ ಮಾತ್ರ ನೆರವೇರಲಿ. ನೋಡಿ, ದೇವರು ನಮಗೆ ಕೊಟ್ಟಿರುವಂತಹ ಬಹುಮಾನ ಮತ್ತು ಸ್ವಾಸ್ಥ್ಯ ಮಕ್ಕಳಾಗಿದ್ದಾರೆ.
ಅವರ ಜವಾಬ್ದಾರಿ ಖಂಡಿತವಾಗಿಯೂ ಸಂಪೂರ್ಣವಾಗಿ ದೇವರು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಗರ್ಭವತಿಯರಾಗಿದ್ರೂ ಕೂಡ ಉದರದಲ್ಲಿರುವಂಥ ನಿಮ್ಮ ಮಗುವಿಗಾಗಿ ಪ್ರತಿನಿತ್ಯವೂ ಎಡಬಿಡದೆ ಪ್ರಾರ್ಥನೆ ಮಾಡಿ. ಆ ಮಗುವಿನ ಆರೋಗ್ಯಕ್ಕಾಗಿ, ಆ ಮಗುವಿನ ಕ್ಷೇಮಕ್ಕಾಗಿ, ಆ ಮಗುವಿನ ಮುಂದಿನ ಜೀವಿತಕ್ಕಾಗಿ ನೀವೀಗ ಪ್ರಾರ್ಥನೆ ಮಾಡುವುದಾದರೆ ದೇವರು ಖಂಡಿತವಾಗಿಯೂ ಆ ಮಗುವಿನ ಭವಿಷ್ಯತ್ತನ್ನು ಕಟ್ಟುವವರಾಗಿದ್ದಾರೆ. ಅನೇಕರು ತಪ್ಪಾದ ಮಾರ್ಗ ಆರಿಸಿಕೊಳ್ತಾ ಇದ್ದಾರೆ. ಯಾಕೆ ಅಂದರೆ ಪ್ರಾರ್ಥನೆಯ ಕೊರತೆ. ಹಿಂದೆ ಪ್ರಾರ್ಥನೆ ಇರಬೇಕು. ತಂದೆ ತಾಯಿಗಳು ಯಾರು ಪ್ರಾರ್ಥನೆ ಮಾಡ್ತಾರೋ ಅಂಥ ಮಕ್ಕಳು ಎಂದಿಗೂ ಕೂಡ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಅವರಿಷ್ಟದ ಪ್ರಕಾರ ಅವರು ಮಾರ್ಗವನ್ನು ಆರಿಸಿಕೊಂಡಾಗ್ಯೂ ಸಹ ನಿಮ್ಮ ಪ್ರಾರ್ಥನೆಗಳು ಅವರ ಜೀವಿತದಲ್ಲಿ ಮಾನಸಾಂತರವನ್ನು ಹುಟ್ಟಿಸುವಂಥದ್ದಾಗಿದೆ. ಅದಕ್ಕೆ ದೇವರ ಮಾರ್ಗವನ್ನು ಅವರು ಫಾಲೋ ಮಾಡುವ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು. ಈ ಯಾಜಕ ಕಾಂಡ 11ನೇ ಅಧ್ಯಾಯ 45ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು. ದೇವರು ಪರಿಶುದ್ಧನಾಗಿದ್ದಾನೆ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ತಿಳಿಯಪಡಿಸಬೇಕು, ಯಾವಾಗಲೂ ಪರಿಶುದ್ಧತೆಯ ಜೀವಿತವನ್ನು ನಡೆಸಬೇಕು. ಆ ಪರಿಶುದ್ಧತೆಯ ಜೀವಿತವನ್ನು ನಡೆಸಬೇಕಂದ್ರೆ ದೇವರ ಮಾರ್ಗವನ್ನು ಅನುಸರಿಸಬೇಕು. ನಮ್ಮಿಷ್ಟದ ಪ್ರಕಾರ ನಾವು ಮಾರ್ಗವನ್ನು ಅನುಸರಿಸಿ ಪರಿಶುದ್ಧವಾಗಿ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಮಕ್ಕಳ ಪರಿಶುದ್ಧತೆಗಾಗಿಯೂ ಆ ಮಕ್ಕಳು ದೇವರ ಮಾರ್ಗದಲ್ಲಿ ನಡಿಲಿಕ್ಕಾಗಿಯೂ ನೀವು ಪ್ರಾರ್ಥನೆಗಳನ್ನು ಮಾಡಬೇಕು. ಅವರ ಮೊಬೈಲ್ಗಳ ಮೂಲಕವಾಗಿ ಬರುವಂತಹ ಯಾವುದು ಕೂಡ ಅವರ ಮಾರ್ಗಗಳನ್ನು ತಪ್ಪಿಸಬಾರದು. ಅವರು ಹೋಗುವಂಥ ಸ್ನೇಹಗಳು, ಅವರು ಹೋಗುವ ಸಹವಾಸಗಳು, ಅವರು ಮಾತನಾಡುವಂಥ ವ್ಯಕ್ತಿಗಳಾಗಲಿ, ಯಾವ ದುಷ್ಟನಾಗಲಿ ದುಷ್ಟೆಯಾಗಲಿ ಆ ಮಕ್ಕಳ ಮಾರ್ಗವನ್ನು ಬದಲಿಸಿ ಅವರ ಆತ್ಮವನ್ನು ನಷ್ಟಪಡಿಸದಂತೆ ದೇವರ ಮಾರ್ಗದಲ್ಲಿ ಹೋಗಲು ನಾವು ಪ್ರಾರ್ಥನೆಯನ್ನು ಮಾಡೋಣ. ಅದೇ ರೀತಿಯಾಗಿ ನಾವು ಅನೇಕ ಇನ್ಸಿಡೆಂಟ್ಗಳನ್ನು ನೋಡ್ತೇವೆ. ಇವತ್ತು ಅನೇಕರು ಸಜೆಷನ್ಗಳನ್ನು ಕೊಡ್ತಾರೆ ಯವನಸ್ಥರಿಗೆ. ಯಾವ ಸಜೆಷನ್ಗಳಂದರೆ ಹೇಗೆ ದುಡ್ಡನ್ನು ಮಾಡುವಂಥದ್ದು, ಹೇಗೆ ನಾವು ಬೇಗ ಶ್ರೀಮಂತರಾಗ್ಬೋದು ಅಥವಾ ಸಕ್ಸಸ್ಫುಲ್ ಆಗಿ ನಾವು ಲೈಫ್ನ ಲೀಡ್ ಮಾಡಲಿಕ್ಕೆ, ಹೀಗೆ ಅನೇಕ ಕೆಟ್ಟ ಮಾರ್ಗಗಳನ್ನು ಹೇಳಿಕೊಡುವಂತಹ ಸಜೆಷನ್ ಕೊಡುವಂಥ ಅನೇಕ ವ್ಯಕ್ತಿಗಳಿದ್ದಾರೆ. ಅವರೆಲ್ಲರಿಂದ ದೇವರು ನಮ್ಮ ಮಕ್ಕಳನ್ನು ಸಂರಕ್ಷಿಸುವ ಹಾಗೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು ಸಹೋದರ ಸಹೋದರಿಯರೇ. ಹಾಗೆ ನಮ್ಮ ಮಕ್ಕಳು ಧೈರ್ಯವಾಗಿರಲಿಕ್ಕೆ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ನಮ್ಮ ಮಕ್ಕಳು ಧೈರ್ಯವಾಗಿರಲಿಕ್ಕೆ ನಾವು ಪ್ರಾರ್ಥನೆ ಮಾಡಬೇಕು. ಅನೇಕ ಸಲ ನಾವು ಹೇಗೆ ಮಕ್ಕಳಿಗೆ ಬೋಧನೆ ಮಾಡಿ ಮಾಡಿ ಅವರು ಅನೇಕ ವಿಷಯಗಳಲ್ಲಿ ತುಂಬ ಸಾಫ್ಟ್ ಆಗಿರ್ತಾರೆ. ಆದರೆ ಸಾಫ್ಟ್ ಆಗಿರಬೇಕು, ಆದರೆ ಧೈರ್ಯವಂತರಾಗಿರಬೇಕು. ದೇವರ ವಾಕ್ಯ ನಮಗೆ ಹೇಳುವ ಪ್ರಕಾರ ಸರ್ಪದಂತೆ ಜಾಣರು, ಪಾರಿವಾಳದಂತೆ ನಿಷ್ಕಪಟರಾಗಿ ನಾವು ಈ ಲೋಕದಲ್ಲೇ ಜೀವಿಸಬೇಕು. ಇಲ್ಲವಾದರೆ ತುಂಬ ಸಾಫ್ಟ್ ಆಗಿರುವಾಗ ಅಥವಾ ಧೈರ್ಯವಿಲ್ಲದ ಜೀವಿತಗಳನ್ನು ನಡೆಸುವಾಗ ಏನುಂಟಾಗ್ತದೆ ಅಂದರೆ, ಚಿಕ್ಕ ಪುಟ್ಟ ವಿಷಯಗಳು ನಮ್ಮ ಜೀವಿತಗಳಲ್ಲಿ ಬರುವಾಗ ಸೋಲು ಉಂಟಾಗ್ತದೆ. ಅನೇಕ ಮಕ್ಕಳು ಸೋರ್ಲಿಕ್ಕೆ ಕಾರಣ ಏನಂದರೆ ಧೈರ್ಯ ಅವರಲ್ಲಿ ಕಡಿಮೆ ಇರ್ತದೆ. ಯಾವ ವಿಷಯದಲ್ಲೂ ಭಯಪಡದೆ ದೇವರಿಗೆ ಮಾತ್ರ ಭಯಪಟ್ಟು ತಂದೆ ತಾಯಿಗಳನ್ನು ಗೌರವಿಸುವಂಥ ಮನೋಭಾವನೆ ಉಳ್ಳವರಾಗಿ ಜೀವಿಸ್ಲಿಕ್ಕಾಗುವಂತೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ನೋಡುವುದಾದರೆ ಇನ್ನು ಯಾವುದಕ್ಕೆ ಪ್ರಾರ್ಥನೆ ಮಾಡಬೇಕಂದ್ರೆ ಮಕ್ಕಳ ಪ್ರೊಟೆಕ್ಷನ್ಗಾಗಿ, ಸಂರಕ್ಷಣೆಗಾಗಿ. ಇವತ್ತು ನಮ್ಮ ದೇಶದಲ್ಲಿ ನಾವು ಪ್ರತಿನಿತ್ಯ ನ್ಯೂಸನ್ನು ನೋಡುವಾಗ ಅನೇಕ ಸುದ್ದಿಗಳನ್ನು ಕೇಳ್ತೇವೆ. ಮನೆಯಿಂದ ಆಚೆ ಹೋದಂಥ ಮಕ್ಕಳು ಮತ್ತೆ ವಾಪಸ್ ಬರುವಾಗ ಅವರು ಕೆಟ್ಟದಾದಂಥ ನೋಡಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಎಷ್ಟೋ ಹೆಣ್ಣು ಮಕ್ಕಳೆಂದು ಮನೆಗೆ ಬರ್ತಾ ಇದ್ದಾರೆ. ಹೇಗೆ ಬರ್ತಾ ಇದ್ದಾರೆ ಅಂದರೆ ಶವವಾಗಿ ಬರ್ತಾ ಇದ್ದಾರೆ. ಮನೆಯಿಂದ ಹೋದ ಮಕ್ಕಳು ವಾಪಸ್ ಹೇಗೆ ಬರ್ತಾ ಇದ್ದಾರೆ ಅಂದರೆ ಯಾರಿಂದನೂ ಹಿಂಸೆ ಪಟ್ಟು ನೋವನ್ನು ಅನುಭವಿಸಿ ಎಷ್ಟೋ ಹೆಣ್ಣು ಮಕ್ಕಳು ಜೀವವಿಲ್ಲದವರಾಗಿ ಮನೆಗೆ ಬರ್ತಾ ಇದ್ದಾರೆ. ಇದನ್ನು ನೋಡುವಂಥ ತಂದೆ ತಾಯಿಗಳ ಮನಸ್ಸುಗಳು ಹೊಡೆದು ಎಷ್ಟು ಕಣ್ಣೀರಿನಲ್ಲಿ ಎಷ್ಟೋ ತಂದೆ ತಾಯಿಗಳಿದ್ದಾರೆ. ಆದರೆ ನಮ್ಮ ಮಕ್ಕಳಿಗೆ ದೇವರು ಯಾವಾಗಲೂ ಮೇಘಸ್ತಂಭವಾಗಿ, ಅಗ್ನಿಸ್ತಂಭವಾಗಿ ತನ್ನ ಪ್ರೊಟೆಕ್ಷನನ್ನು, ಸಂರಕ್ಷಣೆಯನ್ನು ಮಕ್ಕಳಿಗೆ ಕೊಡಲಿಕ್ಕಾಗುವಂತೆ ನಾವು ಯಾವಾಗಲೂ ಅವರಿಗೋಸ್ಕರ ಪ್ರಾರ್ಥಿಸೋಣ. ಅವರ ಆತ್ಮ ರಕ್ಷಣೆಗೋಸ್ಕರ ನಾವು ಪ್ರಾರ್ಥಿಸೋಣ. ಅವರ ಆತ್ಮಕ್ಕೂ ಕೂಡ, ಅವರ ಆತ್ಮದ ರಕ್ಷಣೆಗಾಗಿಯೂ ಅದೇ ರೀತಿಯಾಗಿ ಅವರು ಹೋಗುವಂತಹ ಸ್ಥಳಗಳಲ್ಲಿ ಶಾರೀರಿಕವಾದ ಸಂರಕ್ಷಣೆಗಾಗಿಯೂ ನಾವು ಪ್ರಾರ್ಥನೆನ ಮಾಡೋಣ. ಅನೇಕ ಯವನಸ್ಥರು ಹೊರದೇಶಗಳಲ್ಲಿ ಅಥವಾ ಹಾಸ್ಟೆಲ್ಗಳಲ್ಲಿ ಬೇರೆ ಕಡೆಯಲ್ಲಿ ಕೆಲಸ ಮಾಡುತ್ತಾ ಓದುತ್ತಾ ವಿದ್ಯಾಭ್ಯಾಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅನೇಕ ಸಮಯದಲ್ಲಿ ಗೊತ್ತಿಲ್ಲದೆ ಅನೇಕ ಟ್ರ್ಯಾಪ್ಗಳಲ್ಲಿ ಬೀಳುವಾಗ ಅನೇಕ ಅಪಾಯಗಳಿಗೆ ಒಳಗಾಗ್ತಾರೆ. ಅಂಥ ಅಪಾಯಗಳು ನಮ್ಮ ಮಕ್ಕಳನ್ನು ಮುಟ್ಟದಂತೆ ದೇವರು ಸಂರಕ್ಷಿಸಲಿಕ್ಕೆ ನಾವು ಪ್ರಾರ್ಥನೆ ಮಾಡೋಣ. ನಾವು ಪ್ರಾರ್ಥಿಸೋಣ ನಮ್ಮ ಮಕ್ಕಳಿಗಾಗಿ, ಅವರ ಸಂರಕ್ಷಣೆಗಾಗಿ. ಇಸ್ರೇಲಿನ ಸದಮಲ ಸ್ವಾಮಿಯಾದ ದೇವರು ನಮ್ಮ ಮಕ್ಕಳನ್ನು ಸಂರಕ್ಷಿಸಬೇಕು. ನಾವೆಲ್ಲ ಸಮಯದಲ್ಲೂ ಅವ್ರನ್ನ ಸಂರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಸಮಯದಲ್ಲೂ ಡ್ರಾಪ್ ಪಿಕಪ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ದೇವರು ತಾನೇ ಯಾವಾಗಲೂ ಅವರ ಸಂಗಡವಿದ್ದು ಅವ್ರನ್ನ ಸಂರಕ್ಷಿಸುವಂತೆ, ಹೆಣ್ಣು ಮಕ್ಕಳಿಗೆ ಸೇಫ್ಟಿಗಳು ದೊರೆಯಲಿಕ್ಕಾಗುವಂತೆ ನಾವು ಪ್ರಾರ್ಥನೆಗಳನ್ನು ಮಾಡೋಣ. ಪ್ರೀತಿಯ ಸಹೋದರನೇ, ಸಹೋದರಿಯೇ, ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಆಗಿದೆ. ಇಂದಿನ ಕಾಲಗಳಲ್ಲಿ ಸ್ತ್ರೀಯರು ಪುರುಷರು ಹಾಗೆ ಮಾತ್ರ ಅಲ್ಲ, ಇಂದು ಅನೇಕ ಗಂಡು ಮಕ್ಕಳು ಕೂಡ ಹೊರಗೆ ಹೋಗುವಂಥವರು ಹೇಗೆ ಆಗ್ತಾ ಇದ್ದಾರೆ ಅಂದರೆ ಸಹವಾಸಗಳ ಮೂಲಕ, ದೋಷಗಳ ಮೂಲಕ ಅನೇಕರು ತಮ್ಮ ಜೆಂಡರ್ಗಳನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ಕಷ್ಟಕರವಾದ ಸಂಗತಿ. ತಂದೆ ತಾಯಿಗಳು ಬೆಳೆಸಿ ಸಾಕಿ ದೇವರನ್ನ ನಂಬಿದ ಎಷ್ಟೋ ಮಕ್ಕಳು ಕೂಡ ಇದರಲ್ಲಿ ಒಳಪಡ್ತಾ ಇದ್ದಾರೆ. ಆದ ಕಾರಣ ಆ ಮಕ್ಕಳಿಗೋಸ್ಕರ ನಾವು ಈ ವಿಷಯಗಳನ್ನೆಲ್ಲ ನೆನೆಸಿ ಪ್ರಾರ್ಥನೆ ಮಾಡಬೇಕು. ಅನೇಕರಿಗೆ ಇದರ ಕುರಿತಾಗಿ ಜ್ಞಾನ ಇರೋದಿಲ್ಲ. ಹಾಗಾಗಿ ಇಂದಿನ ವಿಡಿಯೋಗಳಲ್ಲಿ ನಾವು ತಿಳಿಯಪಡಿಸ್ತಾ ಇದ್ದೇವೆ. ದಯಮಾಡಿ ಈ ವಿಷಯಗಳು ಬಹಳ ಗಂಭೀರವಾಗಿದೆ. ಮುಂದಿನ ಸಂತತಿಯು ದೇವರಿಂದ ಶಾಪಕ್ಕೆ ಒಳಗಾಗಬಾರ್ದಂದ್ರೆ ನಾವೀ ಸಮಯದಲ್ಲಿ ಆ ಮಕ್ಕಳಿಗೋಸ್ಕರ ವೈರಾಗ್ಯವಾಗಿ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡಬೇಕು. ತಮ್ಮ ಜೆಂಡರ್ ಇರುವಂತಹ ಅವರನ್ನೇ ಸೇಮ್ ಸೇಮ್ ಜೆಂಡರ್ ಇರುವವರನ್ನ ಮದುವೆ ಆಗುವಂಥದ್ದು, ಹಾಗೆ ಇಂಥ ಕೆಟ್ಟ ಸಂಬಂಧಗಳಲ್ಲಿ ಅನೇಕ ಯವನಸ್ಥರು ಬಲಿ ಆಗ್ತಾ ಇದ್ದಾರೆ. ಆದ ಕಾರಣ ಅವರ ಸಂರಕ್ಷಣೆಗೋಸ್ಕರ ನಾವು ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡೋಣ. ಇದೆಲ್ಲ ದೇವರಿಗೆ ವಿರುದ್ಧವಾದ ಪಾಪಗಳು, ದೇವರಿಗೆ ವಿರುದ್ಧವಾದ ಕಾರ್ಯಗಳು. ಈ ಕಾರ್ಯಗಳಲ್ಲಿ ನಮ್ಮ ಮಕ್ಕಳು ಸಿಕ್ಕಿ ಹಾಕಿಕೊಳ್ಳದಂತೆ ನಾವು ಪ್ರಾರ್ಥಿಸೋಣ. ಸಿಕ್ಕಾಕೊಂಡಿರುವ ಮಕ್ಕಳನ್ನು ಕೂಡ ನಾವು ಪ್ರಾರ್ಥಿಸೋಣ. ಅದರಿಂದ ಆ ಮಕ್ಕಳು ಹೊರಗೆ ಬರಲಿಕ್ಕಾಗುವಂತೆ, ದೇವರು ಸಹಾಯ ಮಾಡಲಿಕ್ಕಾಗುವಂತೆ ನಾವು ಪ್ರಾರ್ಥಿಸೋಣ. ದಯಮಾಡಿ ಇಷ್ಟು ವಿಷಯಗಳನ್ನು ನೆನೆಸಿ ಪ್ರತಿದಿನವೂ ನೀವು ಪ್ರಾರ್ಥನೆ ಮಾಡಿ. ನಿಮ್ಮ ಮಕ್ಕಳ ಆರೋಗ್ಯಕ್ಕಾಗಿ, ನಿಮ್ಮ ಮಕ್ಕಳ ಕ್ಷೇಮಕ್ಕಾಗಿ ಪ್ರಾರ್ಥಿಸಿರಿ. ಹಾಗೆ ನೀವು ಅವರ ವಿದ್ಯಾಭ್ಯಾಸಕ್ಕಾಗಿ, ಅವರ ಜ್ಞಾನಕ್ಕಾಗಿ ಪ್ರಾರ್ಥಿಸಿರಿ. ಆದರೆ ಅವರ ಆತ್ಮೀಕ ಜೀವಿತದ ಕುರಿತಾಗಿ ಹೆಚ್ಚು ನೀವು ಪ್ರಾರ್ಥನೆಯನ್ನು ಮಾಡುವಾಗ ಆ ಮಕ್ಕಳು ಒಳ್ಳೆಯ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಒಳ್ಳೆಯ ಫಲಗಳನ್ನು ಕೊಡುವ ಮಕ್ಕಳು ನಿಮ್ಮ ಜೀವಿತದಲ್ಲಿ ಬೇಕಂದರೆ ನೀವು ಪ್ರಾರ್ಥನೆ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಸಮಯದಲ್ಲಿ ಮಕ್ಕಳಿಗೋಸ್ಕರ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ಕೊಟ್ಟಂಥ ಸಂದೇಶಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ. ಒಳ್ಳೆಯ ಸಂದೇಶ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಹೌದು, ನಾವು ಪ್ರಾರ್ಥನೆನ ಮಾಡ್ತಾ ಇದ್ದೇವೆ ದೇವರೇ, ಯವನಸ್ಥ ಮಕ್ಕಳಿಗಾಗಿ, ಟೀನೇಜ್ ಮಕ್ಕಳಿಗಾಗಿ, ಚಿಕ್ಕ ಮಕ್ಕಳಿಗಾಗಿ, ಅವರ ರಕ್ಷಣೆಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅವರು ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳಬೇಕು, ನಿನ್ನ ಪ್ರೀತಿಯಲ್ಲಿ ದೃಢವಾಗಿ ನಿಲ್ಲಬೇಕು, ನಿನಗಾಗಿ ಜೀವಿಸಬೇಕು, ನಿನ್ನ ಚಿತ್ತ ಏನೆಂದು ತಿಳಿದುಕೊಂಡು ಅದನ್ನು ನೆರವೇರಿಸುವಂಥ ಮಕ್ಕಳಾಗಿ ಪ್ರತಿಯೊಬ್ಬರನ್ನ ಮಾರ್ಪಡಿಸು. ಯಾರ್ಯಾರು ಕಣ್ಣೀರಾಗ್ತಾ ಇದ್ದಾರೆ ತಂದೆ ತಾಯಂದಿರು, ನನ್ನ ಮಗನು ಮಾರ್ಗವನ್ನ ತಪ್ಪಿದ್ದಾನೆ, ನನ್ನ ಮಗಳು ಮಾರ್ಗವನ್ನ ತಪ್ಪಿದ್ದಾಳೆ ಎಂದು ಕಣ್ಣೀರಾಕುತ್ತಾ ಇರುವಂತಹ ತಂದೆ ತಾಯಿಗಳ ಮಕ್ಕಳನ್ನ ಮಾರ್ಪಡಿಸುವವರ ಪ್ರಾರ್ಥನೆಯನ್ನ ಕೇಳು. ಹೆಚ್ಚಾಗಿ ತಂದೆ ತಾಯಿಗಳಿಗೆ ವೈರಾಗ್ಯವಾಗಿ ಮಧ್ಯಸ್ಥಿಕೆ ವಹಿಸಿ ಮಕ್ಕಳಿಗಾಗಿ ಪ್ರಾರ್ಥಿಸುವಂಥ ಕೃಪೆಯನ್ನು ಅನುಗ್ರಹಿಸು ದೇವರೇ. ಈ ಎಲ್ಲ ಮಕ್ಕಳನ್ನು ಆಶೀರ್ವದಿಸು, ಅವರಿಗೆ ಜ್ಞಾನ ಕೊಡು, ಒಳ್ಳೆ ಆರೋಗ್ಯ ಬಲ ಕೊಡು, ಅವ್ರು ಹೋಗುವ ಸಹವಾಸಗಳನ್ನು ಮುಟ್ಟು, ಯಾವ ಕೆಟ್ಟ ಸಹವಾಸಗಳಿಂದ ನಿನ್ನ ಪ್ರೀತಿಯಿಂದ ದೂರವಾಗದಂತೆ ದೇವರೇ ನೀನು ಸಹಾಯ ಮಾಡು. ಸರಿಯಾಗಿ ಆಲಯಕ್ಕೆ ಹೋಗ್ಲಿಕ್ಕಾಗುವಂತೆ ದೇವರ ವಾಕ್ಯಗಳನ್ನು ಅಭ್ಯಾಸ ಮಾಡಿ ದೇವರ ವಾಕ್ಯದಲ್ಲಿ ವಿಧೇಯತೆಯನ್ನು ತೋರಿಸುವಂಥ ಮಕ್ಕಳಾಗಿ ಮಾರ್ಪಡಿಸು, ಅವರಿಗೆ ಧೈರ್ಯವನ್ನು ಅನುಗ್ರಹಿಸು, ನಿನ್ನ ಚಿತ್ತವನ್ನು ಅರಿತು ನಿನಗಾಗಿ ಜೀವಿಸುವಂಥ ಕೃಪೆ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ.
ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ಯವನಸ್ಥರನ್ನ ಮುಟ್ಟು, ಪಾಪದಲ್ಲಿ ಶಾಪಗಳಲ್ಲಿ ದೇವರೇ ಕೆಟ್ಟ ವಿಧವಾದಂಥ ಘೋರ ಪಾಪದಲ್ಲಿರುವ ಯವನಸ್ಥರನ್ನ ಯೇಸುವಿನ ನಾಮದಲ್ಲಿ ನೀನು ಬಿಡುಗಡೆಯನ್ನು ಕೊಡಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ನೀನು ಸಹಾಯ ಮಾಡು, ನಿನ್ನ ಕೃಪೆಯಿಂದ ನಡೆಸು ದೇವರೇ. ಅನೇಕ ಯವನಸ್ಥರ ಜೀವಿತಗಳಲ್ಲಿ ಸೈತಾನನ ಕಾರ್ಯಗಳಿಂದ ಬಂಧಿಸಲ್ಪಟ್ಟಿದ್ದಾರೆ. ಬಂಧಿಸಲ್ಪಟ್ಟಂಥ ಯವನಸ್ಥರನ್ನ ಬಿಡುಗಡೆಗೊಳಿಸಬೇಕಾಗಿ, ತಂದೆ ತಾಯಿಗಳಿಗೂ ಕೂಡ ಹೆಚ್ಚಾಗಿ ಪ್ರಾರ್ಥಿಸುವಂಥ ಬಲ ಆರೋಗ್ಯ ಕೊಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಈ ವಾಕ್ಯದ ಮೂಲಕ ಆಶೀರ್ವದಿಸಿ ಬಲಪಡಿಸಿದ್ದಾರೆ ಎಂದು ನಾನು ಭಾವಿಸ್ತೇನೆ. ದಯಮಾಡಿ ನಿಮ್ಮ ಮಕ್ಕಳಿಗೋಸ್ಕರ ದಯವಿಟ್ಟು ಸೀರಿಯಸ್ ಆಗಿ ಪ್ರಾರ್ಥನೆ ಮಾಡಿ. ಲೋಕ ಕೆಟ್ಟದ್ದಾಗಿದೆ, ಹೊರಗಿನ ಪ್ರಪಂಚದಲ್ಲಿ ಏನು ನಡೀತಾ ಇದೆ, ಈಗಿನ ಜನ್ರೇಷನ್ನಲ್ಲಿ ಅನೇಕ ಕಾರ್ಯಗಳಿದೆ. ನಮಗೆ ಎಷ್ಟೋ ವಿಷಯಗಳು ಗೊತ್ತಿರೋದಿಲ್ಲ, ಆದರೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗುವ ಮಕ್ಕಳಿಗೆ, ಸ್ಕೂಲಿಗೆ ಹೋಗುವಂಥ ಮಕ್ಕಳಿಗೆ ಅನೇಕ ವಿಷಯಗಳು ಗೊತ್ತಿರ್ತದೆ. ಹಾಗಾಗಿ ಜ್ಞಾನ ಹೆಚ್ಚಾಗ್ತಾ, ಟೆಕ್ನಾಲಜಿ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಪಾಪವೂ ಕೂಡ ಹೆಚ್ಚಾಗ್ತಾ ಇದೆ. ಆದ ಕಾರಣ ನಿಮ್ಮ ಮಕ್ಕಳ ಸಹವಾಸಗಳು, ನಿಮ್ಮ ಮಕ್ಕಳು ಫೋನಲ್ಲಿ ಏನು ನೋಡ್ತಾರೆ, ಈ ಪ್ರತಿಯೊಂದನ್ನು ಗಮನಿಸಿ ಅಲ್ಲಲ್ಲಿಯೇ ನೀವು ಸರಿ ಮಾಡುವುದಾದರೆ, ಹಾಗೆ ಮಕ್ಕಳಿಗಾಗಿ ಪ್ರಾರ್ಥಿಸುವುದಾದರೆ
ದೇವರು ಖಂಡಿತವಾಗಿಯೂ ನಿಮ್ಮ ಮಕ್ಕಳ ಜೀವಿತದಲ್ಲಿ ಕಾರ್ಯವನ್ನು ಮಾಡುವವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.